ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಈ ಕಲರ್ಫುಲ್ ದುನಿಯಾದಲ್ಲಿ ಕಲರ್ಫುಲ್ಲಾಗಿರೋದು ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಅದರಲ್ಲೂ ಹೆಣ್ಮಕ್ಳಿಗೆ colour colour dress, colour colour jewellery, ಆಮೇಲೆ ಅದಕ್ಕೆ ಮ್ಯಾಚ್ ಆಗುವಂಥ ಕಲರ್ ಕಲರ್ ಬಳೆ ಹಾಕ್ಕೊಳ್ಳೋದಂದರೆ ಎಷ್ಟು ಇಷ್ಟ ಅಲ್ವಾ? ಹೆಣ್ಮಕ್ಳು ನೀಟಾಗಿ ರೆಡಿಯಾಗಿ ಎಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕ್ಕೊಂಡು ರೆಡಿಯಾಗಿ ನಿಂತ್ಕೊಂಡ್ರೆ ನೋಡೋಕ್ಕೆ ಒಂದೆಷ್ಟು ಅದ್ಭುತ ಅಲ್ವಾ, ಎಷ್ಟು ಚೆನ್ನಾಗಿ ಕಾಣಿಸ್ತಿರ್ತಾರಲ್ವ. ಹಾಗಾಗಿ ಇವತ್ತು ನಾನು ಕಲರ್ಫುಲ್ ಬಳೆಗಳನ್ನು ಮನೇಲೇ ಹೇಗೆ ತಯಾರಿಸೋದು ಅನ್ನೋದ್ರ ಬಗ್ಗೆ ಹೇಳ್ಕೊಡ್ತಿದ್ದೀನಿ. ಹೇಗೆ ಒಂದು ಒಂದು ಆ ಡ್ರೆಸ್ಸಿಗೆ ಆ ಜ್ಯುವೆಲರಿಗೆ ಮ್ಯಾಚ್ ಆಗುವಂಥ ಬಳೆಗಳು ನಾವು ಮನೆಯಲ್ಲೇ ಹೇಗೆ ಈಸಿಯಾಗಿ ತಯಾರಿಸ್ಕೊಳ್ಳೋದು ಅಂಥೇಳಿ ನೋಡೋಣ. ಒಂದೊಂದು ಡ್ರೆಸ್ಸಿಗೆ ನಾವು ಶಾಪಿಂಗಿಗೆ ಹೋಗಿ ಒಂದು ಕಲರ್ ಮ್ಯಾಚ್ ಆಗೋಲ್ಲ, ಜ್ಯುವೆಲರಿಗೆ ಮ್ಯಾಚ್ ಆಗೋಲ್ಲ, ಅದು ಆ ಥರ ಎಲ್ಲ ಟೆನ್ಷನ್ ತಗೊಳ್ಳೋ ಬದಲಿಗೆ ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು. ನೋಡೋಣ ಬನ್ನಿ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ. ದಾರ, ಬಳೆ, ಕತ್ರಿ ಮತ್ತು ಗಮ್ಮು, ಆ ಮೂರನ್ನು ತೊಗೊಂಡು ದಾರ ತೊಗೊಂಡು ಒಂದು ಪ್ಲೇವುಡ್ ತೊಗೊಂಡು ಆ ಪ್ಲೇವುಡ್ಗೆ ಎಷ್ಟು ನಿಮ್ಗೆ ದಪ್ಪ ಬಳೆ ಬೇಕಾ ಬೇಕು ಅಂತ ಅನಿಸುತ್ತೋ ಅಷ್ಟು ಸುತ್ತು, ಒಂದು ಟ್ವೆಂಟಿ ಇಪ್ ಅಥವಾ ಟ್ವೆಂಟಿ ಫೈವ್ ಅಥವಾ ಫಿಫ್ಟಿ ಎಷ್ಟಾದರೂ ಮಾಡಿಕೊಂಡು ಸುತ್ತಕೊಂಡು ಟೈಟಾಗಿ ಇಟ್ಕೊಂಡು ಕಟ್ ಮಾಡಬೇಕು. ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು ಅಥವಾ ಐವತ್ತು ಲೇಯರ್ ಆದರೂ ತೊಗೊಂಡು ಕಟ್ ಮಾಡ್ಕೊಂಡು ಗಟ್ಟಿಯಾಗಿ ನೋಡಿ ಬಳೆ ತೊಗೊಂಡು ಅದಕ್ಕೆ ಗಮ್ ಹಾಕ್ಕೋಬೇಕು. ಗಮ್ ಹಾಕ್ಕೊಂಡು ಟೈಟಾಗಿ ಇಟ್ಕೊಂಡು ಸುತ್ತಬೇಕು. ಗಮ್ ನೀಟಾಗಿ ಹಾಕ್ಕೋಬೇಕು. ನೀಟಾಗಿ ಹಾಕ್ಕೊಂಡು ಸುತ್ತಬೇಕು, ಟೈಟಾಗಿ ಇಟ್ಕೋಬೇಕು ಮಾತ್ರ. ಒಂದು ದಾರಾನೂ ಮಿಸ್ ಆಗಬಾರ್ದು. ಒಂದು ದಾರ ಆಚೆ ಈಚೆ ಮಿಸ್ ಆಯಿತು ಅಂದ್ರೂ ಹೋಗಿಬಿಡುತ್ತದು, ಉಬ್ಕೊಂಬಿಡುತ್ತೆ. ಟೈಟಾಗೇ ಇರಬೇಕು ದಾರ ನೋಡಿ, ಟೈಟಾಗಿ ಇಟ್ಕೋಬೇಕು ಮತ್ತು ಫ್ರೀಯಾಗಿ ಇಟ್ಕೋಬೇಕು, ಅದು ಉಬ್ಬಬಾರ್ದು, ಟೈಟಾಗೇ ಇರಬೇಕು ಮತ್ತು ಅದು ಈಸಿಯಾಗಿ ಬರಬೇಕು. ಅಗಲ ನೋಡಿ ಹಿಂಗೆ ಅಗಲ ಬರಬೇಕು, ಹಾಂ ಆ ಥರ ಅಗಲ ಬರಬೇಕು, ಉಬ್ಕೋಬಾರ್ದು, ಒಂದ್ರ ಮೇಲೆ ಒಂದು ಕೂರಬಾರ್ದು. ಹಾಂ ನೋಡಿ ಒಂದ್ರ ಪಕ್ಕ ಒಂದು ಕೂರಬೇಕು ಫ್ರೀಯಾಗಿ, ಆ ಥರ ಒಂದ್ರ ಹಿಂದೆ ಒಂದು, ಒಂದ್ರ ಪಕ್ಕ ಒಂದು, ಬಳೆ ಕಾಣಿಸ್ಬಾರ್ದು, ಈಸಿಯಾಗಿ ನೋಡಿ. ಹ್ಞೂ ಈ ಥರ ಸುತ್ತಕೊಂಡು ಆ ಗಮ್ ಮತ್ತು ಉಳಿಯುತ್ತಲ್ಲ ದಾರ, ಅದಕ್ಕೆ ಗಮ್ ನೀಟಾಗಿ ಹಾಕಿ ಅದ್ರ ಪಕ್ಕನೇ ಅಂಟಿಸ್ಬೇಕು ಟೈಟಾಗಿ, ಅದು ಉಬ್ಕೋಬಾರ್ದು, ಒಂದು ದಾರನೂ ಕಾಣಿಸ್ಬಾರ್ದು. ಆ ಕಡೆ ಈ ಕಡೆ ಒಂದು ದಾರ ನೋಡಿ ನೀಟಾಗಿ ಅದನ್ನು ನೋಡಿ ಎಷ್ಟು ನೀಟ್ ಬಂತು. ನೀಟಾಗಿ ಗಮ್ ಹಾಕಿ ಅಂಟಿಸ್ಬೇಕು. ದಾರ ನೋಡಿ ಫುಲ್ ಫಿನಿಶಿಂಗ್ ಆಯಿತು. ಇಷ್ಟು ನೀಟಾಗಿ ಬರಬೇಕು. ಇಷ್ಟು ನೀಟಾಗಿ ಮತ್ತು ಬೇರೆ ಬೇರೆ ಥರದ ಬಳೆಗಳನ್ನು ಮಾಡ್ಕೋಬೋದು. ಈ ಥರದ್ರಲ್ಲಿ ಸ್ಟೋನ್ ಬಳೆಗಳೆಲ್ಲ ಮಾಡ್ಕೋಬೋದು. ನೋಡಿ ನಾನು ಸ್ಟೋನ್ ಮಾಡಿದ್ದೀನಿ ಮತ್ತು ಕಲರ್ಸ್ ಬಳೆಗಳೆಲ್ಲ ಮಾಡಿದ್ದೀನಿ. ನಂದೊಂದು ಈವೆಂಟ್ ಇತ್ತು, ಹಾಗಾಗಿ ಸ್ಯಾರಿಗೆ ಡ್ರೆಸ್ಸಿಗೆ ಮ್ಯಾಚ್ ಆಗುವಂತಹ ಸ್ಟೋನ್ ಬಳೆ ಮಾಡಿದ್ದೀನಿ ಮತ್ತು ಪ್ಲೈನ್ ಬಳೆಗಳು ಕೂಡ ಮಾಡ್ಕೊಂಡಿದ್ದೀನಿ ನೋಡಿ.
ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಆಯಾ ಮ್ಯಾಚಿಂಗ್ ಬಳೆಗಳು ಆಯಾ ಸ್ಯಾರಿಗೆ, ಡ್ರೆಸ್ಸಿಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇಯರಿಂಗ್ಸ್ ಇಯರಿಂಗ್ಸಿಗೂ ಬಳೆಗೂ ಮ್ಯಾಚು, ಸ್ಯಾರಿಗೂ ಮ್ಯಾಚ್, ಎಲ್ಲದಕ್ಕೂ ಮ್ಯಾಚ್ ಆಗ್ತಾಯಿದ್ರೆ ಅದು ಎದ್ದು ಕಾಣಿಸ್ತಾ ಇರುತ್ತೆ ಕಲರು. ನೋಡಿ, ಎಲ್ಲ ಕಲರ್ಸು ಮಾಡಿದ್ದೀನಿ. ನನಗೆ ಯಾವ್ಯಾವ ಕಲರ್ ಬೇಕಿತ್ತೋ ಆ ಕಲರ್ ಮಾಡಿದ್ದೀನಿ. ನೀವು ಮನೆಯಲ್ಲಿ ಯಾವ ನಿಮ್ಮ ಡ್ರೆಸ್ಸಿಗೆ ಯಾವ್ದು ಮ್ಯಾಚ್ ಆಗುತ್ತೋ ಅದನ್ನು ತೋರಿಸ್ಕೊಟ್ನಲ್ಲ, ಹಾಗೆ ಈಸಿಯಾಗಿ ಮಾಡ್ಕೋಬೋದು. ವಿಡಿಯೋ ಯಾರ್ಯಾರಿಗೆ ಇಷ್ಟ ಆಗಿದೆಯೋ ಅವ್ರು ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ.
ಮರಿಬೇಡಿ.